Hello friends, welcome back to my channel. ನಾನು ಸೌಮ್ಯ. ಈಗ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ, ಸೊ ಹಾಗಾಗಿ head wash so head wash ಮಾಡಿ ಇವತ್ತು ಲಕ್ಷ್ಮೀ ಪೂಜೆ ಇರುತ್ತೆ. ಅಂದರೆ ನಾನು ಯೂಶ್ವಲಿ ಎವ್ರಿ ಫ್ರೈಡೇ ಲಕ್ಷ್ಮೀ ಪೂಜೆ ಮಾಡ್ತೀನಿ. ಅಂದರೆ ಸ್ಪೆಷಲಿ ಏನಂತಂದರೆ ಎಲ್ಲ ಹೂವು ಅದೆಲ್ಲ ಚೆನ್ನಾಗಿ ಅಂದರೆ ಮಾರ್ಕೆಟಿಂದ ತೊಗೊಂಡು ಬಂದು ಸೊ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ. ನೈವೇದ್ಯ, ಫ್ರೂಟ್ಸು ಅಥವಾ ಏನಾದರೂ, ಆ್ಯಕ್ಚುಲಿ ಸಕ್ಕರೆ ಮತ್ತು ಪುಟಾಣಿ ಏನಿರುತ್ತೆ ಹುರ್ಗಡ್ಲೆ, ಅದನ್ನು ನೈವೇದ್ಯ ಕೊಡ್ತಾರೆ ಇವತ್ತು. ಸೊ ಅದು ಆಯಿತು. ಅದಾದಮೇಲೆ ಸಿಂಪಲ್ಲೇ ಪೂಜೆ ಆಗಿರುತ್ತೆ. ಯಾಕಂದರೆ ನಮ್ಮ ಮನೆ ದೇವರು ಲಕ್ಷ್ಮಿ ಇರೋದ್ರಿಂದ ನಾನು ಲಕ್ಷ್ಮಿನ ತುಂಬ ಫಾಲೋ ಮಾಡ್ತೀನಿ, ಲಕ್ಷ್ಮೀ ದೇವರನ್ನ. ಸೊ ಹಾಗಾಗಿ ಲಕ್ಷ್ಮೀ ಪೂಜೆ ಆಯಿತು. ಮತ್ತು ನನ್ನ ಇಷ್ಟ ದೇವತೆ ಕೂಡ ಲಕ್ಷ್ಮಿ. ಸೊ ಹಾಗಾಗಿ ಲಕ್ಷ್ಮೀ ಪೂಜೆನೂ ನಾನು ತುಂಬ ಇಷ್ಟ ನನಗೆ ಮಾಡೋದಂತಂದರೆ. ಲಕ್ಷ್ಮೀ ಪೂಜೆ ಆಯಿತು. ಸೊ ತಿಂಡಿ ಕೂಡ ಆಯಿತು ಪೂಜೆ ಆಗಿ. ಇವಾಗ ನಾನು ಸ್ಕಿನ್ ಕೇರ್ ಮಾಡಿ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಇದು ಇನ್ನೂ ಬಾಂಬೆಯಲ್ಲಿ ಇನ್ನೂ ತುಂಬಾ ಏನು ಸೆಕೆ ಇದೆ, ತುಂಬಾ ಬಿಸಿಲು, ಅಂದರೆ ಹ್ಯುಮಿಡ್ ಆಗಿರುತ್ತೆ ಯಾವಾಗಲೂ. ಇಲ್ಲಿ ಕ್ಲೈಮೇಟ್ ಒಂದೇ ರೀತಿಯಲ್ಲಿರುತ್ತೆ. ಈಗ ಸ್ವಲ್ಪ ಮಳೆ ಬಂತು ಅಂತಂದರೆ ಹೇಗೆ ತಂಪಾಗುತ್ತೆ ಬ್ಯಾಂಗ್ಳೂರ್ ಸೈಡ್ ಆಗಿರ್ಬೋದು, ನಮ್ಮ ಬೆಳಗಾಂ ಸೈಡ್. ಸೊ ಆ ಥರ ಆಗೋದೇ ಇಲ್ಲ ಇಲ್ಲಿ. ಇಲ್ಲಿ ಯಾವಾಗಲೂ ಒಂದು ಹ್ಯುಮಿಡ್ ಕ್ಲೈಮೇಟೇ ಇರೋದು. ಸೊ ಯಾವಾಗಲೂ ಎ ಸಿ ಆನ್ ಆಗೇ ಇರಬೇಕು. ರೂಮು ಬಂದ್ರಂತೂ ನಾನು ಎ ಸಿ ಅಥವಾ ಫ್ಯಾನ್ ಜೋರಾಗಿ ಹಾಕ್ಕೊಂಡಿಟ್ ಇರ್ತೀನಿ. ಯಾಕಂದರೆ ನಾನು ತುಂಬಾ ಸ್ವೆಟ್ ಮಾಡ್ತೆ, ಯಾಕಂದರೆ ತುಂಬ ಅಷ್ಟು ಹ್ಯುಮಿಡ್ ಆಗಿರುತ್ತೆ, ಬೇಜಾರಾಗಿಬಿಡುತ್ತೆ ಯಾವುದೇ ಒಂದು ಕೆಲಸ ಮಾಡೋದಕ್ಕೆ. ಸೊ ಬನ್ನಿ, ಇವತ್ತು ನಿನ್ನೆ ನಾನು ಇದು ಝುಡಿಯೋಗೆ ಹೋಗಿದ್ದೆ. ಅಲ್ಲಿಂದ ಕೆಲವು ಬಟ್ಟೆನ ತೊಗೊಂಡು ಬಂದಿದ್ದೀನಿ ಆಮೆಗೆ. ಸೊ ಅದನ್ನು ಕೂಡ ತೋ ತೋರಿಸ್ತೀನಿ. ಮತ್ತು ಝುಡಿಯೋ ಆ್ಯಕ್ಚುಲಿ ಯಾಕೆ ಪ್ರಿಫರ್ ಮಾಡೋದು ಅಂತಂದರೆ ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ reasonable plus with high quality, best quality ಕವ ಇದು ಬಟ್ಟೆ ಸಿಗತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಝುಡಿಯೋ. ನಂದು ಅಷ್ಟು ನಾನು ಆ್ಯಕ್ಚುಲಿ ಪ್ರಿಫರ್ ಮಾಡೋದಿಲ್ಲ ಝುಡಿಯೋ, ಯಾಕಂದರೆ ನಾನು ಅಲ್ಲಿ ನನಗೆ ಕಲೆಕ್ಷನ್ಸ್ ನನ್ನ ನನ್ನ ಅಂದರೆ ದೊಡ್ಡೋರಿಗೆ ಅಷ್ಟು ಇರೋದಿಲ್ಲ. So Reliance Trends, Pantaloons, so ಇಲ್ಲಾಂತಂದರೆ ಲೋಕಲ್ ಶಾಪ್ಸಲ್ಲಿ ನಾನು, ಇಲ್ಲಾಂದರೆ ಆನ್ಲೈನ್ ಜಾಸ್ತಿ ನಾನು ಪರ್ಚೇಸ್ ಮಾಡ್ತೀನಿ. ಝುಡಿಯೋದಲ್ಲಿ ಒಂದೆರಡು ಪ್ಯಾಂಟ್ ಅಷ್ಟೇ ತೊಗೊಂಡಿರ್ಬೋದು ಈಗ. ಸೊ ಅದು ಬಿಟ್ಟರೆ ನನಗಂತ ನಾನು ಜಾಸ್ತಿ ಮಾಡೋದಿಲ್ಲ. ಆದರೆ ಕಿಡ್ಸ್ ಸೆಕ್ಷನ್ಸಲ್ಲಿ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಇದೆ, ತುಂಬಾ ಕ್ವಾಲಿಟಿಡ್ ಕಲೆಕ್ಷನ್ಸ್. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಅವನಿಗೆ ನಾನು ಯೂಶ್ವಲಿ ಡೈಲಿ ವೇರ್ ಇದು ಮಾಡ್ತೀನಿ, ಯೂಸ್ ಮಾಡ್ತೀನಿ. ಡೈಲಿ ವೇರ್ ಆಗಿರ್ಬೋದು, ಮತ್ತು ಹೊರಗಡೆ ಹೋಗೋದಕ್ಕೆ ಇದು ಕ್ಯಾಶುವಲ್ ವೇರ್ಸ್. ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಅವನ ಹತ್ರ ಈಗ ತುಂಬ ಇದೆ ಆ್ಯಕ್ಚುಲಿ, ನನಗೆ ಇಡೋ ಇಡೋದಕ್ಕೆ ಪ್ಲೇಸ್ ಇಲ್ಲ. ಆದ್ರೂ ಮಕ್ಕಳಲ್ವಾ, ಎಷ್ಟು ಇದ್ರೂ ಕಡಿಮೆ ಅನಿಸುತ್ತೆ. ಸೊ ಅವನಿಗೆ ಅಂತಲೇ ಒಂದು ಕೆಲವು ಬಟ್ಟೆನ ತೊಗೊಂಡಿದ್ದೀನಿ, ತೋರಿಸ್ತೀನಿ.
ಸೊ ಬನ್ನಿ ಇವಾಗ ತೋರಿಸ್ತೀನಿ ನಾನು ಬಟ್ಟೆ ಯಾವುದೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಅವನಿಗೆ. ಸೊ ಅವನಿಗೆ ಕೆಲವು ತುಂಬಾ ಬಟ್ಟೆ ಪರ್ಚೇಸ್ ಮಾಡಿದ್ದೀನಿ. ಇದು ನೋಡಿ, ಇದು ಶರ್ಟ್, ಇದು ನಾನು ಚೂಸ್ ಮಾಡಿದಂಥದ್ದು. ಚೆನ್ನಾಗಿದೆ ಅಲ್ಲ ಶರ್ಟ್. ಇದು ಲೈನ್ ಲೈನ್ ಚೆಕ್ಸ್ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಇದೇ ಇಷ್ಟ ಆಯಿತು, ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಝೂಡಿಯೋದಲ್ಲಿ. ಇದು ಆಲ್ಮೋಸ್ಟ್ ಒನ್ ಫಿಫ್ಟಿ ರುಪೀಸ್ ನೋಡಿ. ಕ್ವಾಲಿಟಿ ಮಾತ್ರ ಎ ಒನ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಕ್ವಾಲಿಟಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಆ್ಯಕ್ಚುಲಿ. ತೆಳುಗೆ ಈ ಇಲ್ಲಿ ಕ್ಲೈಮೇಟಿಗೆ ತುಂಬಾ ಸೂಟ್ ಆಗುತ್ತೆ. ಇದು ಬೇಗ ಬೇಗ ತೋರಿಸ್ತೀನಿ. ಆ್ಯಕ್ಚುಲಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಸ್ವಲ್ಪ ಇದರಲ್ಲಿದ್ದೀನಿ, ರಶಲ್ಲಿದ್ದೀನಿ. ಇದೊಂದು ಸ್ಲೀವ್ಲೆಸ್, ಸೊ ಸ್ಲೀವ್ಲೆಸ್. ಮತ್ತು ಇದು ಒಂದು ಶರ್ಟ್ಸ್, ಇದೆಲ್ಲ ಶರ್ಟ್ಸ್ ಆಯಿತು. ಇದೊಂದು ಎಲ್ಲೋ, ಎಲ್ಲೋ ಅವನಿಗೆ ತುಂಬಾ ಸೂಟ್ ಆಗುತ್ತೆ ಅವನ ಕಲರ್ಗೆ, ಸ್ಕಿನ್ ಕಲರ್ಗೆ. ಇದು ರೆಡ್. ಮತ್ತು ಇವೆರಡು ಪ್ಯಾಂಟ್ಸ್, ಇವೆರಡು ಪ್ಯಾಂಟ್ಸ್, ಇವೆರಡು ಪ್ಯಾಂಟ್ಸ್. ಇದು ಹಾಫ್ ಪ್ಯಾಂಟ್ಸ್, ಇದು half pant, half pants. So ಇಷ್ಟು ಅವನಿಗೆ ತೆಗೆದುಕೊಂಡೆ ಅಂಥದ್ದು ಬಟ್ಟೆ. ನಾನೇನು ಪರ್ಚೇಸ್ ಮಾಡಿಲ್ಲ. ಓಕೆ, ನಾನೇನು ಪ ನನ್ನ ನನಗಂತ ನಾನೇನು ತೊಗೊಂಡಿಲ್ಲ, ಯಾಕಂದರೆ ಇವಾಗಲಿರೋದೇ ಬಟ್ಟೆನೇ ಹಾಕೊಳ್ಳೋದಕ್ಕೆ ಟೈಮ್ ಮತ್ತು ಒಕೇಶನ್ ಇಲ್ಲ. ಸೊ ಇವಾಗ ಕರೆಂಟ್ಲಿ, ಸೊ ಹಾಗೆ ನಾನು ಏನು ಪರ್ಚೇಸ್ ಮಾಡಿಲ್ಲ. ಸೊ ನನ್ನ ಸ್ಪೆಷಲ್ ಡೇ ಇದೆ, ಈ ಬರ್ ಈ ಒಂದು ಸ್ಪೆಷಲ್ ಡೇ ಇದೆ. ಸೊ ಅದಕ್ಕೆ ನಾನು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಪರ್ಚೇಸ್. ಸೊ ನನ್ನ ಸ್ಪೆಷಲ್ ಡೇ ಇದೆ, ಅದಕ್ಕೆ ಆಲ್ರೆಡಿ ನಾನು ಪರ್ಚೇಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಡ್ರೆಸ್. ಸೊ ಅದನ್ನೇ ಹಾಕ್ಕೊಳ್ತೀನಿ. ಅದು ಒಂದು ಸಲ ತೋರಿಸಿದ್ದೀನಿ ಕೂಡ. ಸೊ ಬನ್ನಿ, ಇಷ್ಟ ನಾನು ಪರ್ಚೇಸ್ ಮಾಡಿದ್ದೀನಿ. ಇಷ್ಟೇ ಸ್ನೇಹಿತರೆ. ಸೊ ಇವಾಗ ಬನ್ನಿ, ಇವಾಗ ಇನ್ನೊಂದು ನಾನು ಒಂದು ರೆಸಿಪಿಯನ್ನು ಶೇರ್ ಮಾಡಬೇಕು. ಇವತ್ತು ರೈಸ್ ಬೌಲ್ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ರೈಸ್ ಬೌಲ್ ಇದು ತುಂಬ ಈಗ ಟ್ರೆಂಡಲ್ಲಿದೆ ಅಲ್ವಾ, ರೈಸ್ ಬೌಲ್ ರೈಸ್ ಬೌಲ್ ಅಂತ. ನಾವು ಮುಂಚೆ ನಾನು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೆ, ಅಂದರೆ ನಾನು ಕೆಲಸ ಮಾಡುವಾಗ ಬ್ಯಾಂಗ್ಳೂರಲ್ಲಿ ಅಲ್ಲಿ ತುಂಬಾ ಸಿಗ್ತಾಯಿತ್ತು. ಅಂದರೆ ನಾನು ಚೆನ್ನಾಗೇನಿರುತ್ತೆ ಅದರದ್ದು ರೈಸ್ ಬೌಲ್. ಸೊ ಆಲ್ರೆಡಿ ನಾನು ಇಟ್ಟಿದ್ದೀನಿ. ಸೊ ಅದನ್ನು ಹೇಗೆ ಮಾಡ್ತಾ ಅಂದರೆ ಅದೊಂದು ಸ್ಮಾಲ್ ರೆಸಿಪಿಯನ್ನು ಇವತ್ತು ನಾನು ತೋರಿಸ್ತೀನಿ. ನಾನು ಚೆನ್ನಾಗಿ ಇದು ಏನು ಗ್ರೇವಿಯನ್ನು ಹೇಗೆ ಮಾಡ್ತೀನಿ ಅಂತ. ಸೊ ಬನ್ನಿ ಆ ರೆಸಿಪಿಯನ್ನು ಶೇರ್ ಮಾಡ್ತೀನಿ.
ಈಗ ಇಲ್ಲಿ ಮಸಾಲೆ ಮಾಡಬೇಕಾಗತ್ತೆ, ರುಬ್ಕೋಬೇಕಾಗತ್ತೆ. ಸೊ ಈರುಳ್ಳಿ ಒಂದು ಎರಡು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ. ಇದನ್ನೆಲ್ಲ ಈಗ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ಇದನ್ನು ನಾನು ಹಾಗೇ ರುಬ್ಕೊಳ್ತಾ ಇದ್ದೀನಿ, ಹಸಿ ಹಾಗೇ. ಸೊ ಇಲ್ಲ ಅಂತಂದರೆ ಫ್ರೈ ಮಾಡ್ಕೊಂಡು ಅದು ರುಬ್ಕೋಬೋದು. ಈಗ ನೋಡಿ ಇದಾಗಿದೆ. ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಈಗ ಒಂದು ಕಡಾಯಲ್ಲಿ ಒಂದು ಎರಡು ಅಥವಾ ಮೂರು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆ ಸ್ವಲ್ಪ ಕಡಿಮೆನೇ ಬಳಸೋದು. ಸೊ ನಿಮಗೆ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ನೋಡಿಕೊಂಡು ಹಾಕ್ಕೊಳ್ಬೋದು. ಸೊ ಇದಕ್ಕೇ ನಾನೀಗ ಸ್ವಲ್ಪ ಬಟ್ರ್ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪೂರ್ತಿಯಾಗಿ ಬಟ್ರಿಂದನೂ ಮಾಡ್ತಾರೆ, ಆದರೆ ನಾನು ಸ್ವಲ್ಪ ಎಣ್ಣೆ ಮತ್ತು ಬಟ್ರ್ ಮಿಕ್ಸ್ ಮಾಡಿ ಮಾಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಟೇಸ್ಟ್ ಚೇಂಜ್ ಆಗು ಬರುತ್ತೆ ಮತ್ತು ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೀಗ ಮತ್ತು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಧನಿಯಾ ಜೀರಿಗೆ ಪೌಡರ್, ಸೊ ಇದು ಒಂದು ಸ್ಪೂನಷ್ಟು ಅಥವಾ ಒಂದು ಒಂದು ಅಥವಾ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಈಗ ನಾನು ಮಸಾಲೆಗಳನ್ನು ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಸೊ ಅದು ಟೇಸ್ಟು ಮತ್ತು ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಈಗ ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಅಂದರೆ ಹಸಿ ಇರುತ್ತಲ್ಲ, ಸೊ ಹಸಿ ವಾಸನೆ ಹೋಗೋವರೆಗೂ ಮತ್ತು ಎಣ್ಣೆ ಬಿಡುತ್ತೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಖಾರ ಕಡಿಮೆನೇ ತಿನ್ನೋದು ಮನೆಯಲ್ಲಿ, ಸೊ ಹಾಗಾಗಿ ನಾನು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ತುಂಬ ಖಾರ ಇದೆ, ನಿಮಗೆ ಎಷ್ಟು ಖಾರ ಬೇಕನ್ಸುತ್ತೆ ನೀವು ಅಷ್ಟು ಹಾಕ್ಕೊಳ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಕಲರ್ಗೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಅದಕ್ಕಾಗಿ ಒಂದು ಹಾಫ್ ಸ್ಪೂನಷ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಸ್ವಲ್ಪ ನಾನು ಪಾವ್ ಭಾಜಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಪಾವ್ ಭಾಜಿ ಮಸಾಲ ಸ್ವಲ್ಪ ಸ್ಟ್ರಾಂಗ್ ಫ್ಲೇವರ್ ಕೊಡುತ್ತೆ, ಅಂದರೆ ಇದರಲ್ಲಿ ಖಡ ಮಸಾಲೆ ಇರುತ್ತಲ್ಲ, ಸೊ ಆ ಸ್ಮೆಲ್ಲು ಮತ್ತು ಆ ಕಲರ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಸ್ಪೂನ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮೇಲ್ಗಡೆ ಸ್ವಲ್ಪ ಎಣ್ಣೆ ಥರ ಕಾಣಿಸುತ್ತೆ, ಸೊ ಅಂದರೆ ಅದು ಚೆನ್ನಾಗಿ ಎಣ್ಣೆ ಬಿಡುತ್ತೆ ಇದು. ಸೊ ಅಲ್ಲಿವರೆಗೂ ನಾನು ಸ್ವಲ್ಪ ಇದನ್ನು ಲಿಡ್ಡನ್ನು ಮುಚ್ಚಿ ಫ್ರೈ ಮಾಡ್ಕೊಳ್ತೀನಿ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಸೊ ಈಗ ಇದು ಈಗ ಇದಕ್ಕೆ ಬಾಯ್ಲ್ ಮಾಡಿದಂಥ ಚನಾನ ನಾನು ಹಾಕ್ಕೊಳ್ತಾ ಇದ್ದೀನಿ. ಚನಾ ಒಂದು ಐದರಿಂದ ಆರು ಸೀಟಿ ಮಾಡ್ಕೊಂಡಿದ್ದೆ. ಸೊ ಈಗ ಇದರಲ್ಲಿ ಹಾಕಿ ಜಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸ್ ಕುದಿಸಿದ್ರೆ ಇದು ಗ್ರೇವಿ ರೆಡಿ ಆಗುತ್ತೆ.
ಈಗ ಇದಕ್ಕೆ ನಾನು ಉಪ್ಪನ್ನು ಬೆರೆಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಐದರಿಂದ ಹತ್ತು ನಿಮಿಷ ನಾನು ಕುದಿಸ್ಕೊಂಡೆ ಇದನ್ನು. ಸೊ ಈಗ ಕೊನೆಯಲ್ಲಿ ಕಸೂರಿ ಮೇಥಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಟೂ ಮಿನಿಟ್ಸ್ ಕಸೂರಿ ಮೇಥಿನ ಆ್ಯಡ್ ಮಾಡಿ ಒಂದು ಟೂ ಮಿನಿಟ್ಸ್ ಬಾಯ್ಲ್ ಮಾಡಿದರೆ ಆಯಿತು. ಸೊ ಚನಾ ಮಸಾಲ ರೆಡಿ ಆಗುತ್ತೆ. ಕಸೂರಿ ಮೇಥಿ ಆ್ಯಡ್ ಮಾಡಿ ತುಂಬಾ ಟೇಸ್ಟಿ ಆಗುತ್ತೆ ಮತ್ತು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಆಯಿತು, ಚನಾ ಮಸಾಲೆ ರೆಡಿ. ಸೊ ಕೊನೆಯಲ್ಲಿ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ. So chana masala is ready. So ಬನ್ನಿ ಈಗ ಪ್ಲೇಟಿಂಗ್ ಟೈಮ್. ಇದು ರೈಸ್ ಬೌಲ್ ಅಥವಾ ರೈಸ್ ಪ್ಲೇಟ್ ಅಂತ ಹೇಳ್ಬೋದು. ಸೊ ನಾನು ಇದನ್ನು ಜೀರಾ ರೈಸನ್ನು ಮಾಡ್ಕೊಂಡಿದ್ದೆ. ಇದಕ್ಕೆ best combination jeera rice. So ಹಾಗೆ ಜೀರಾ ರೈಸ್ ಒಂದು ಸೈಡ್ ಹಾಕಿ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಸೈಡ್ ಚನಾ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಚನಾ ಮಸಾಲ ನಿಮಗೆ ಥಿಕ್ನೆಸ್ ನೋಡಿಬಿಟ್ಟು ನೀವು ಮಾಡ್ಕೊಳ್ಬೋದು. ಇದು ಪರ್ಫೆಕ್ಟಾಗಿ ಬಂದಿದೆ ಗ್ರೇವಿ. ಇವ್ರಿಗೆ ಇದು ಐಫೋನ್ ರಿಸೀವ್ ಆಗಿದೆ ಕಂಪ್ನಿ ಕಡೆಯಿಂದ, ಫಿಫ್ಟೀನ್ ಐಫೋನ್ ಫಿಫ್ಟೀನ್. ಸೊ ಅದು ಅವ್ರಿಗೆ ಎವ್ರಿ ಇಯರ್ ರಿಸೀವ್ ಆಗುತ್ತೆ. ಲಾಸ್ಟ್ ಇಯರ್ ಥರ್ಟೀನ್ ಏನೋ ಬಂದಿತ್ತು ಅನಿಸುತ್ತೆ. ಸೊ ಅದನ್ನು ಅವರು ವಾಪಸ್ ಕೊಟ್ಟರು. ಇವಾಗ ಫಿಫ್ಟೀನ್ ರಿಸೀವ್ ಆಗಿದೆ.